ಅಲ್ಲಪ್ಪ ಪಟೇಲಪ್ಪ, ಹಂಗಲ್ಲ, ಹದಿನೆಂಟು ಎಕರೆ ಜಮೀನು ಮಡಿಕೊಂಡು ಆ ಒಂದ್ ಮಗ ಇಲ್ದ ಹೋದ್ರೆ ಈ ಜಮೀನಿಗೆ ಒಡೆಯರ್ ಯಾರು?
ಏನಪ್ಪ ವಾವ್ ಮಡಿಕೊಂಡು ಜನ ಜನ ಆಡ್ಕೊಳಲ್ಲ ನಿನ್ನ
ಜನ ಆಡ್ಕೊಳಿಕ್ಕಿಲ್ವಾ ಅಂತ ಮಾಡಿದೀಯಾ? ಏನ್ ಮಾಡುದು? ನನ್ನ ಮದುವೆ ಮಾಡ್ಕೊಂಡ್ ನೋಡು ಅಂತ ಹೇಳ್ಬಿಟ್ರು. ಹ್ಮ್ ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಟ್ಟು ಸೀತಾಲಕ್ಷ್ಮಿ ಮಾಡ್ಕೊಂಡ್ಬಿಟ್ರು.
ಸೀತಾಲಕ್ಷ್ಮಿ ಸೀತಾಲಕ್ಷ್ಮಿ
ಸೀತಾಲಕ್ಷ್ಮಿಯ
ಇವರು
ಚನ್ನಪಟ್ಟಣ ಚನ್ನಲಕ್ಷ್ಮಿ, ಶ್ರೀರಂಗಪಟ್ಟಣ ಸೀತಾಲಕ್ಷ್ಮಿ ಮಾಡ್ಕೊಂಬಿಟ್ಲು ಅಲ್ವಾ? ಮಾಡ್ಕೊಂಬಿಟ್ಟು ಏನೋ ಆ ಗಂಡನ ಸೇವಕರಣೆ ಮಾಡ್ತಾವ್ರೆ, ಹಂಗ ಹಿಂಗಲ್ಲ ಯಾವ ರೀತಿ ಮಾಡ್ತಾ ಇರ್ತಾರೆ ಮಾಡ್ತಾ ಇರ್ ಗೊತ್ತಾ?
ಯಾವ ರೀತಿ ಹೆಂಗೆ
ಹಿರಿ ಹೆಡ್ತಿ ಹಿರಿ ಹೆಡ್ತಿ ಹೇಳ್ತಿದ್ಲು, ನನ್ನ ಗಂಡ ಏನಾದ್ರು ಸತ್ತೋದ್ರೆ ಗುಂಡಿ ತೆಗೆದು ಬಿಟ್ಟು ಮುಚ್ತಾರೆ, ಗುಂಡಿಗೆ ಡಮ್ಮಾರ ನೆಗೆದು ಬಿಡ್ತೀನಿ ಅಂತಿದ್ಲು.
ಸತ್ತೋದ್ರೆ
ಯಾರೋ ಹಿರಿ ಹೆಡ್ತಿ ಹಿರಿ ಹೆಡ್ತಿ ಹಾ ಹಾ ಹಿರಿ ಹೆಡ್ತಿ, ಹ್ಞೂ ಚನ್ನಪಟ್ಟಣದ ಚನ್ನಲಕ್ಷ್ಮಿ.
ನನಗ ಚಂದಲಕ್ಷ್ಮಿ ಹಿರಿಯರ್ತಿ
ಹಾ ಕಿರಿ ಹೆಡ್ತಿ ಇಲ್ಲಲ್ಲ ಸೀತಾಪ್ಪ, ಶ್ರೀರಂಗಪಟ್ಟಣ ಸೀತಾಲಕ್ಷ್ಮಿ. ನನ್ನ ಗಂಡ ಏನಾದ್ರು ಸತ್ತೋಗ್ಬಿಟ್ರೆ ಸತ್ತೋಗ್ಬಿಟ್ರೆ ಬೆಂಕಿ ಮೇಲೆ ತಗದಕ್ಕೆ ಉರಿತ ಜಖಮ ನೆಗೆದು ಬಿಡ್ತೀನಿ ಅಂತ.
ಸತ್ತೋಗ್ಬಿಟ್ರೆ
ಅದೇ ಊರಿಗೆ ತಾಸೆ ಬರ್ತಾವ್ರೆ, ಭಿಕ್ಷೆ ಮಾಡ್ಕೊಂಡ್ ಬರ್ತಾನೆ. ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಗಳಗುಳ್ಳೆ ನಿರವಿಲ್ಲ ಅರಿ, ಯಾರಿಗೆ ಯಾರಿಲ್ಲ, ಯಾರಿಗೆ ಯಾರಿಲ್ಲ, ದಾರಿಗೆ ಸಂಗಡವಿಲ್ಲ, ನೀರ ಮೇಗಳಗುಳ್ಳೆ ನಿಜವಿಲ್ಲ ಅರಿ, ನಿಜವಿಲ್ಲ ಅರಿ ಅನ್ಕೊಂಬತ್ತವ್ರು. ಯಾರು ಯಾರಿಲ್ಲ, ದಾರಿಗೆ ಸಂಗಡವಿಲ್ಲ ಅಂತವ. ಪಟೇಲಪ್ಪ ಶಕ್ತಿ ಮೇಲೆ ಕುಂತಿದ್ದಲ್ಲ, ಪಟೇಲಪ್ಪ ಶಕ್ತಿ ಮೇಲೆ ಕುಂತಿದ್ದಲ್ಲ, ಲೋ ದಾಸಯ್ಯ ಬಲಲಿ ಬಲಲಿ
ಏನು ಬುದ್ಧಿ
ಹಂಗಲ್ಲ, ಯಾರಿಗೆ ಯಾರಿಲ್ಲ, ಆ ದಾರಿಗೆ ಸಂಗಡ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ.
ಎರವಿಲ ಸಂ
ಏ ನಾನು ಹಿರಿ ಚಿನ್ನ ಅಂತ ಹೇಳ್ತೀನಿ, ನಾನೇನಾದ್ರು ಸತ್ತೋಗ್ಬಿಟ್ರೆ ಗುಂಡಿ ಒಳಗೆ ಡಮ್ಮಾರು ನೆಗೆದು ಬಿಡ್ತೀನಿ ಅಂತ ಅವಳೆ. ನನ್ ನಾ ನನ್ ಕಿರಿ ಎಡ್ತಿ ಬೆಂಕಿ ಮೇಲೆ ಜಕ್ಕಮ್ಮ ನೆಗೆದು ಬಿಡ್ತೀನಿ ಅಂತ ಹೇಳ್ದವ್ರೆ.
ಡಮಾರ್ನ ಹಿರಿಯರ್ತಿ
ಅಯ್ಯೋ ಆ ಯಾಕಿಲ್ಲ ಅಪ್ಪ, ಇವ್ರು ಹೇಳ್ತೀರಿ ಇದ್ದಾರ,
ಅದೇ
ಇಬ್ರು ಹೌದು.
ಇಬ್ಬರು ಇದ್ದಾರ. ನಾನು ಹೇಳ್ದಂಗೆ ಒಂದು ಐದು ಹತ್ತಿ ಹತ್ತು ನಿಮಿಷ ನಾಟಕ ಆಡ್ಬಿಟ್ಟಿಯ, ಇಬ್ಬರು ಹೆಂಗವ್ರೆ ತೋರ್ಸ್ಕೊಡ್ತಿದ್ರು. ಅದೇನ್ ಹೇಳ, ಏನಿಲ್ಲ.
ಚಿಂದದವರು ಡೌಟ್ ಪಟ್ಟೆ ನಾನು ಇಡ್ತೀರಿ ಮಗ ಬಂಗಾರ ಅಂತವ್ರು
ಆಹಾ ಏನು ಹ್ಞೂ ಏನು ಹೇಳಕನವ, ಏನ್ ಹೇಳಕನ ಪಡ್ಯಾರಪ್ಪ, ಸತ್ತೋದ ರೀತಿಲಿ ಒಂದು ಹತ್ತು ನಿಮಿಷ ನಾಟಕ ಆಡುವ ತಂದ.
ಸತ್ತ ತನಕ
ಸತ್ತೋಗ್ಬೇಕು
ಎದೆನೋ ಬಂದ್ಬಿಡ್ತ ಬಿಟ್ಟು ಹಂಗೆ ಕುಸು ಬಿದ್ದೋಗ್ಬಿಡು,
ಹೆಂಗೆ
ಚಳಿ ಚಳಿ ಮುಟ್ಬಿಡುಗೆ ಕಣ್ಣ ಅಂತ ಅಂತಂದು ತೋರ್ಸ್ಕೊಡ್ತೀನಿ ಅಂತ ಅಂತ ಹೇಳ್ಬಿಟ್ಟು ಹೊಂಟದ. ಮೂರೊಳಗೆ ಹೊಂಟದ ದಾಸಪ್ಪ. ಈ ಪಟೇಲಪ್ಪ ಇದ್ದಲ್ಲ, ಎದೆ ಹಿಡ್ಕೊಂಬಿಟ್ಟು ಎದೆ ಹಿಡ್ಕೊಂಬಿಟ್ಟಿದ್ಯಾ ಓ ಇದೆಯಲ್ಲೇ ಒಳಗಡೆ ಕಿರಿ ಇಡ್ತಿ ದೋಸೆ ಆಗ್ತಾ ಇದ್ಲು, ಕಿರಿ ಇಡ್ತಿ ಚಟ್ನಿ ಆಡಿಸ್ತಾ ಇದ್ಲು.
ಈರುಳ್ಳಿ ದೋಸೆ.
ಹ್ಞೂ, ಈರುಳ್ಳಿ ದೋಸೆ ಆಗ್ತಾ ಇದ್ರು. ಏ ಸೀತಾಲಕ್ಷ್ಮಿ ಮನೆ ಮುಂದ್ಗಡೆ ಜಗಡಿ ಬಿದ್ದಂಗೆ ಆಯ್ತು, ಅದೇನು ನೋಡ್ಕೊಬ ಅಂತಂದು. ಏನ್ ಬಡೆಲ್ಲಪ್ಪ ಯಾರಿಗೆ ಇರ್ಕೊಂಬ ನಿಕ್ಕೊಬಿಟ್ರಿ ಈಗ ಸತ್ತೋದ್ರ ಮನೆ ಮನಿಕೊಂಬಿಟ್ಟಲ್ಲಿ.
ಡವ್ ಮಾಡ್ತಿರೋದು
ಆ ನೋಡೋದು ಯಾರಿದ್ದರು ಅಂತಂತವ. ಯೋ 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 ಈಗ ತಾನೇ ದೋಸೆ ಆಗ್ತಿದ್ನಲ್ಲಪ್ಪ ನನ್ನ ಗಂಡ, ನಾನ್ ಚಟ್ನಿ ಅಂತ ಏನು ಇಬ್ರು ಬಂದ್ಬಿಟ್ರು. ಏನೋ ಊರ ಊರೆಲ್ಲ ಸೇರ್ಕೊಂಬಿಟ್ರು. ಬಂದ್ಬಿಟ್ಟಿದ್ಯಾ ಒಂದ ದೇವಾನ್ ಕಾರ್ಡ್ ತಂದು ಬಿಟ್ಟಿದ್ಯಾ, ಪಡೆಲಬ್ಬರ ಕಾಲು ಕೈ ಬರೆದು ಬಿಟ್ಟಿದ್ಯಾ, ಬಿಳಿ ಪಂಚೆ ಹೊಚ್ಚಿಬಿಟ್ಟಿದ್ಯಾ, ಆ ಮೂಗೆ ಹತ್ತಿ ಸಿಗಾಕ್ಬಿಟ್ಟು ಬಾಯಿಗೆ ಇಷ್ಟ ಕಿಕ್ಕಳ ಹಾಕ್ಬಿಟ್ಟು ಮನಗಿಸ್ಬಿಟ್ಟು ಏನೋ ಪಟೇಲಪ್ಪ ಬಂದ್ಬಿಟ್ಟವನೆ. ಊರು ಜನ ಎಲ್ಲ ಸೇರ್ಕೊಂಬಿಟ್ರು, ನೆಂಟ್ರು ಗಿಂಟೆಲ್ಲ ಬಂದ್ಬಿಟ್ರು ಬಂದ್ಬಿಟ್ರು. ದಾಸಪ್ಪ ಹೋಗಿದ್ದ ಊರಳಿಕೆ, ಹಂಗ ಆ ರಂಗದ ಬೀದಿ ಬಳಸ್ಕೊಂಡು ಹಂಗೆ ಬಂದ. ಇದೇನಪ್ಪ ಈಗ ತಾನೇ ಹೋದೆ, ಇಷ್ಟೊಂದು ಜನ ತುಂಬರಲ್ಲ, ಏನಪ್ಪ ಏನ್ರಪ್ಪ ಏನ್ರಪ್ಪ ಅಂತ ಕೇಳ್ದ ದಾಸಪ್ಪ. ಏ ಈಗಿದ್ದ ಪಾಪ ನಮ್ಮ ಪಟೇಲಪ್ಪ ಸತ್ತೋದ್ರು ಕರೆ. ಅಯ್ಯೋ ಬಿಡ್ರಪ್ಪ ಬಿಡ್ರಪ್ಪ, ನಾನು ಒಂಚೂರು ನೋಡ್ಕೋತೀನಿ, ಅಯ್ಯೋ ನಾ ಬಂದಾಗ ಎಷ್ಟು ಪ್ರೀತಿ ಮಾತಾಡ್ಸಿದ್ರಪ್ಪ ಅಂತ ಮಾಡಿದೆ. ಏ ಬ ನೋಡ್, ಅಯ್ಯಯ್ಯೋ ಊರಿಗೆಲ್ಲ ಬೇಕಾದ ಮನ್ಸ, ಒಳ್ಳೆ ಮನ್ಸ ಸತ್ತೋದಲ್ಲಪ್ಪ, ದೇವ್ರಂತ ಮನ್ಸ.
ದೇವ್ರಂತ ಮನ್ಸ.
ಇನ್ನು ಆಕರ್ಷಿರ್ಬೇಕಾಯ್ತು. ಆ ಏನೋ ಹಿರಿ ಇರ್ತಿ ತಲೆ ಸೇರಿ ಕುಂತವಳೆ, ಕಿರಿ ಇರ್ತಿ ಕಾಲ್ದ ಸೇರಿ ಕುಂತವಳೆ.
ಈಗ ತಾನೇ ಮಾತಾಡ್ಸ್ಕೊ ಹೋದ್ನ ಪಾಪ.
ಜೀವಿತನೇ ಮಾತಾಡ್ಸ್ಕೊಂಡು ಹೋದ್ರಪ್ಪ ಚಿನ್ನಂತ ಪಡಲಪ್ಪ.
ಟೀ ಕುಡಿಸ್ ಟೀ ಕುಡಿಸ್ಬಿಟ್ಟು
ಅಲ್ವಾ? ಅಯ್ಯೋ ಏನ್ ಮಾಡೋದು ಪಾಪ, ಊರಿಗೆಲ್ಲ ಬೇಕಾದ ಮನುಷ್ಯ. ಈ ಮನುಷ್ಯನ ಬದುಕಿಸ್ಕೊಡ್ತೀನಿ ಪಡಲಪ್ಪ, ನಾನು ನಾನು ಬದುಕಿಸ್ಕೊಡ್ತೀನಿ ಕಣಪ್ಪ. ಎಲ್ಲ ಇದ್ರಲ್ಲ ಬದುಕಿಸ್ಕೊಟ್ಟಾರ ಅವ್ವ. ಹಾ ಒಂದ್ ಲೋಟ ಹಾಲು ತಗೊಬರ್ರಿ ಅಂತ ಅಂತಂದ. ಒಂದ್ ಲೋಟ ಹಾಲ ನನಗಲ್ಲ ಪಡೇಲಪ್ಪನಿಗೆ ತಂದ್ಬಿಟ್ರು. ತಂದ್ಬಿಟ್ರ ಅಪ್ಪ ತಂದ್ರ ಹ್ಞೂ ತಂದ್ ಮಡ್ಗರಿ ಹಾಲ.
ಸಕ್ರಾಕ್ ಸಕ್ರಾಕ್ ಬೇಕ ಸ್ವಾಮಿ, ಸಕ್ರಾಕ್
ಪಟೇಲಪ್ಪನ ಜೋಳಿಗೆ ತೆಗೆದುಬಿಟ್ಟು ಒಂದಿಷ್ಟ ಹ್ಞೂ ಹ್ಞೂ ತೆಗೆದು ಬಿಟ್ಟಿದೆ. ಒಂದ್ ಚಿಟ್ಕಿಯ
ಹಾಲು ಕೊಡು ಅಂತ ಅಂದಿದ್ದು ಖಾಲಿ ಲೋಟನಲ್ಲ.
ಒಂದ್ ಚಿಟ್ಕಿ ಏನ ಬತ್ತಿ ಹಾಕ್ಬಿಟ್ಟು, ಅವ್ವ
ಚಲಿದ್ದಮ್ಮ
ಇರಿ ಎಡ್ತಿ ಯಾರು? ಇರಿ ಎಡ್ತಿ ನಾನೇ ಕಣಪ್ಪ.
ಚೆನ್ನಮ್ಮ.
ಹ್ಞೂ ಚಂದ ಲಕ್ಷ್ಮಿ ನಾನೇ. ಅಯ್ಯೋ ಪಾಪ ಊರಿಗೆಲ್ಲರಿಗೂ ಬೇಕಾದಂತಪ್ಪ ಪಾಪ ಪಟೇಲಪ್ಪ ಅಲ್ವಾ ಅವ್ವ. ಇದೊಂದು ಆಟ, ಇದೊಂದು ಓಟ, ಅವ್ವ ಇದೊಂದು ಲೋಟ ಹಾಲ ನೀನ್ ಕೊಡ್ಕೊಬಿಡು, ನೀನ್ ಸತ್ತೋಯ್ತಿದ್ದಿ, ನಿನ್ ಗಂಡ ಬದುಕಬಿಡ್ತೇನೆ ಅಂತ. ಹಂಗಲ್ಲ ಕಣವ್ವ, ಅವನು ಒಂದ್ ಲೋಟ ಹಾಲ ಕುಡ್ಬಿಡು ಪಾಪ, ನಿನ್ನ ಪ್ರಾಣ ಅವನ್ ಕೊಂಟೈತದೆ, ಅವನ್ ಪ್ರಾಣ ನೀನ್ ಸತ್ತೈತದೆ.
ನಾನು ಕುಡಿ ನಾನು ಕುಡಿಬೇಕಾ? ನೀನೇ ಬಂದ್ಬಿಡ್ತದ.
ಕುಂತಿದ್ದಲ್ಲ ತಲೆದರ್ಸಿ ಕುಂತಿದ್ದಲ್ಲ, ಏನ್ ಆಡ್ತಾಳೆ ಏನ್ ಓಳು ಅಂತ ಹೇಳ್ತಾಳೆ ಗೊತ್ತಾ ಗುರುಗಳೇ. ಓದೋನು ಅವನು ಹೋದ, ನಾನೇ ಕಾಲ್ ಕುಡಿ ನಿಂತಿತಿ ಮಾಡು.
ಮನೆ
ಇದೇನವ ಏನು ಪಟೇಲಪ್ಪ,
ನನ್ನ ಗಂಡ ಸತ್ತು
ಬಾಯಿ ಒಳಗಡೆ ಅಕ್ಕಿ ಕಾಳು ಹಾಕಿಲ್ಲ, ಕಟುಮ ಕಟುಮ ಕಟುಮನ ಕಡಿತಾವನೆ. ದಾಸಪ್ಪ ಇದ್ದಲ್ಲ ತಟ್ತಾವನೆ, ಸ್ವಲ್ಪ ಇನ್ನೂ ಅವ್ರು ಇನ್ನೂ ಅವ್ರು ಇನ್ನೂ ಅವ್ರೆ ಹಂಗೆ ಹಂಗೆ ಮನಿಕಪ್ಪ ಸ್ವಲ್ಪ ಅಂತ ಅಂತಲ್ಲ.
ಅಲ್ಲ,
ಹೋಗೋ ಅವನು ಹೋಗ, ನಾನೇ ಕುಡಿಯೋ ನಿಂತಿದ್ದಿ ಮಾಡು, ಹೋಗೆದ್ದು ಹೋಗೋ ದಾಸೈನೇ ಅಂತಂದರು. ನಾನು ಬೇರೆ ಬದುಕಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟಿನಿ. ನೀನು ನೀನು ಕುಡಿಕಿಲ್ವಾ ಹಂಗಲ್ಕನವ? ಪಟೇಲಪ್ಪ ಬಂದಾಗ ನಾನು ಹೇಳ್ತಿದ್ರು, ನಾನು ಹಿರಿ ಇಡ್ತಿ ಅಂತ ಗೊತ್ತ ಚಿನ್ನ ಅಂತ ಹೇಳ್ತಿ, ನನಗೆ ಸತ್ತೋರಿನ ಗುಂಡಿಗೆ ಬಂದು ಡಮಾರ್ ನೆಗೆತಿ ಅಂತ ಹೇಳ್ತಿದ್ಲು ಅಂತವ. ನೀನ್ ನೆಗೆಕಿ ನೀನ್ ನೆಗೆಕಿಲ್ವಾ? ನೀನ್ ಅಲ್ಲೇ ಕೂತ್ಕೋ. ಕಿರಿ ಸೊಸೆ ಕಿರಿ ಇಡ್ತಿ ಯಾರವ್ವ?
ನಾನೇ ನಾನೇ ಸೀತಾಲಕ್ಷ್ಮಿ.
ನಾನೇ ಕಣಪ್ಪ. ಇಲ್ಲಿ ನೋಡು, ಇದೊಂದು ಇದೊಂದು ಲೋಟ ಹಾಲ ನೀನ್ ಕುಡ್ಕೊಬಿಡು, ನೀ ಸತ್ತೋಯ್ತಿದಿ. ಕಿವಿ ಕಿತ್ತರು ಕಿರಿ ಇಡ್ತಿ ಪ್ರೀತಿ ಅಂತೆ.
ನಾ ಕುಡಿಬೇಕು,
ಹ್ಞೂ ಅಲ್ವಾ, ಕಿವಿ ಕಿತ್ತರು ಕಿರಿ ಇಡ್ತಿ.
ನಾ ಕುಡಿಬೇಕಾ?
ಹ್ಞೂ ನೀ ಕುಡ್ದು ನೀನೇ ಕುಡಿಬೇಕಲ್ವ ಕಿರಿ ಇಡ್ತಿ.
ಮತ್ತೆ
ಆಯ್ತು, ನೀ ಕುಡ್ಬಿಡವ, ನೀ ಸತ್ತೋಯ್ತಿ, ನಿನ್ನ ಗಂಡ ಬದುಕ ಬಿಡ್ತಾನೆ ಅಂತ. ಇವಳು ಹೋದನು ಅವನು ಹೋದ, ನಮ್ಮ ಅಪ್ಪನ ಮನೆ ದೊಡ್ಡದಾಗದ ಕೇಕೋ ತಿಂತೀನಿ ಹೋಗೋ ನಿಂತಿತಿ ಮಾಡೋ. ಪಟೇಲಪ್ಪನ ಭಕ್ತದ್ದು ಒಂದು ದೊಣ್ಣೆ ಇತ್ತು. ಪಟೇಲಪ್ಪನ ಭಕ್ತ ದೊಣ್ಣೆ ಮಡಿಕೊಂಡಿದ್ದ. ಏನ ಕಟುಮ ಕಟುಮ ಕಡಿತಾವನ ಅಕ್ಕಿ ಕಾಳ ಎಲ್ಲ ಮುಂಡೇರ, ನಾ ಸತ್ತೋಗ್ಬಿಟ್ರೆ ನನ್ನ ಆಸ್ತಿ ಕಾಯ್ಕೊಂಡು ಕೂತಿದ್ದಾರ ನೀವು ಆ ಅಂತ ಅನ್ಬಿಟ್ಟಿದ್ಯಾ.
ಭೀಮ್.
ಇವಳು ಒಂದು ಪರ್ಲ್ ನಂಗ ದೂರ ಮಾಡಿ ಒಳಗೆ ಕೊಂಟೋದ್ಲು. ಈ ಊರಲ್ಲಿ ಇದ್ರಲ್ಲ ನೋಡ್ರಪ್ಪ, ಪಟೇಲಪ್ಪ ಬದುಕಿಸ್ಕೊಟ್ಬಿಡ್ತೆ ಅಂತ ಬೇರೆ ಹೇಳ್ಬಿಟ್ಟಿನಿ. ನೀವು ಇಷ್ಟರ ಜನದಲ್ಲಿ ಯಾರು ಒಂದು ಲೋಟ ಹಾಲು ಕುಡಿದು ಬಿಡಿ, ಪಟೇಲಪ್ಪ ಬದುಕೋದ್ರೆ ನೀವು ಸತ್ತೈತಿರಿ ಅಂತಂದ. ಎಲ್ಲ ಚೇನ್ ಮುಳ ಮುತ್ತ ಮುತ್ಕೊಂಡಿದ್ರಲ್ಲ, ಹೋಗೋ ನಾವ್ನೋಗೋ, ನಾನೇ ಹೋಗೋದೆ ನಾನೇ ಕುಡಿ ಎಲ್ಲ ಅಂತವ್ರಂತೆ. ಅಪ್ಪ ಮಾತು ಬೇರೆ ಕೊಟ್ಬಿಟ್ಟಿವ್ನಿ.
ಎಲ್ಲ ದೌಡು.
ಏ ಪಟೇಲಪ್ಪ ಆ ಲೋಟದ ಹಾಲ ಲೋಟ ಎತ್ಕೊಂಡ ದಡ್ಡಾರ ಎದ್ಬಿಟ್ಟ ಪಟೇಲಪ್ಪ. ದೊಣ್ಣೆ ತಗೊಂಡು ಹಿರಿ ಎತ್ತಿಗೂ ಕಿರಿ ಎತ್ತಿಗೂ ಡಮ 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 ಏರ್ದ. ದಾಸಯ್ಯ, ನೀನು ಹೇಳು ಸತ್ಯಕ್ಕಲ್ಲ, ಯಾರಿಗೆ ಯಾರು ಇಲ್ಲ, ದಾರಿಗೆ ಸಂಗಡವಿಲ್ಲ.
ಯಾಕೆ ಬರ?
ಹದಿನೆಂಟು ಎಕರೆ ಜಮೀನು ಅನಾಥಾಶ್ರಮ ಬರೆದ್ಬಿಟ್ಟು ದಾಸಮ್ಮನ ಜೊತೆ ಹೊಂಟೋದಂತೆ. ಹಂಗೆ ಇವತ್ತು ಹೇಳ್ತೀವಿ ನಾವು, ಹೇಳ್ತೀವಿ ನಾವು ಬರೀ ಭ್ರಮೆ ಹೇಳ್ತಾರೆ. ಯಾರು? ದಶರಥ ಮಹಾರಾಜ ಪುತ್ರಕಾಮಿಷ್ಟಿಯಾಗ ಮಾಡಿ ನಾಲ್ಕು ಜನ ಮಕ್ಕಳು ಪಡೆದ. ಯಾರೋ? ದಶರಥ ಮಹಾರಾಜ. ಸಾಯ್ಬೇಕಾದ್ರೆ ಯಾವತ್ತೊಟ್ಟು ನೀರು ಬಿಟ್ರ ಮಕ್ಕಳುಗಳು? ಬಿಡ್ಲೇ ಇಲ್ಲ. ಒಬ್ರು ತೊಟ್ಟು ನೀರು ಬಿಡ್ಲಿಲ್ಲ ಬಾಯಿಗೆ. ರಾಮ ಲಕ್ಷ್ಮಣ ಭರತ ಭರತ ಶತ್ರುಘ್ನ ಯಾರು ಬಿಟ್ರು ಬಾಯಿಗೆ ನೀರು ಬಿಡ್ಲಿಲ್ಲ ಅಲ್ವಾ? ಅಣ್ಣ ತಮ್ಮನಿಗಾಯ್ತ, ತಮ್ಮ ಅಣ್ಣನಿಗಾಯ್ತ ನಾವ್ ಹೇಳ್ತೀವಿ. ರಾವಣನ ಮರಣಕ್ಕೆ ಕಾರಣನಾದ ಯಾರು? ವಿಭೀಷಣ.
ವಿಭೀಷಣ ಇದ್ರೆ ರಾವಣನಿಗೆ ಮರಣವೇ ಇಲ್ಲ. ಅದಿರ್ಲಿ, ಜಮದಗ್ನಿ ತನ್ನ ಹೆಂಡತಿಯಾದ ರೇಣುಕಾದೇವಿಯ ತಲೆನ ಕತ್ತರಿಸುವಂತ ತನ್ನ ಮಗನಾದ ಪರಶುರಾಮನಿಗೆ ಹೇಳ್ದ.
ಪರಶುರ
ಯಾರ್ವೇ ತನ್ನ ತಾಯಿ ತಲೆ ಕತ್ತರಿಸ್ತಾರ? ಎತ್ತ ತಾಯಿ ತಲೆ ಕತ್ತರಿಸ್ತಾರ? ತಂದೆ ಮಾತಿಗೋಸ್ಕರವಾಗಿ ಯಾರೋ ಆ ಪರಶುರಾಮ ತನ್ನ ತಾಯಿಯ ತಲೆ ಕತ್ತರಿಸ್ತಾರ.
ರೇಣುಕ
ನಾವಂತೀವಿ ನಾವು ಅಲ್ಲಿ ನೋಡಿ ಹದಿನೆಂಟು ಎಕರೆ ಜಮೀನು ಅನಾಥ ಸಿಂಪರ್ದ. ಅದಕ್ಕೆ ಬಲ್ಲವರು ಹೇಳ್ತಾರೆ, ಕಟ್ಟಿದ ಮನೆಯಿಲ್ಲ, ಕಟ್ಟಿಕೊಂಡ ಮಡದಿ ಇಲ್ಲ, ಕೂಡಿಟ್ಟ ಹಣವಿಲ್ಲ, ಪಟ್ಟ ಪಿತಾಂಬರವಿಲ್ಲ. ಆ, ಆ, ಒಟ್ಟಿಗೆ ಹೋಗುವಾಗ ಜೊತೆಯಲ್ಲಿ ಬರುವರ್ಯಾರಿಲ್ಲ. ಕಟ್ಟ ಕಡೆಯಿಂದ ಕಾಣುವರಂತೆ ಗ್ರಾಚಾರ ಬಂದಾಗ. ಅದಕ್ಕೆ ನಾವು ಹೇಳ್ತೀವಿ, ನಾವು ಯಾಕೆ ಬಡದಾಡ್ತಿತ್ತಮ್ಮ ಬರೀ ಭ್ರಮೆ ಕಣಿಯ.
ಮಾಯಾ ಮೆಚ್.